ಮೊಹರಂ ಹಬ್ಬವನ್ನು ಶಾಂತಿಯುತವಾಗಿ ಆಚರಣೆ ಮಾಡಿ, ಯಾವುದೇ ಅಹಿತಕರ ಘಟನೆಗಳು ನಡೆದರೆ ಆ ಗ್ರಾಮಗಳಲ್ಲಿ ಮೊಹರಂ ಹಬ್ಬ ಬಂದ್: ಸಿ.ಪಿ.ಐ ಯಶವಂತ ಬಿಸನಹಳ್ಳಿ. ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಮೊಹರಂ ಹಬ್ಬದ ಶಾಂತಿ ಸಭೆ ನಡೆಯಿತು. ಸಿ.ಪಿ.ಐ ಯಶವಂತ ಬಿಸನಹಳ್ಳಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಮೊಹರಂ ಹಬ್ಬವು ಹಿಂದೂ ಮುಸ್ಲಿಂ ಸೇರಿ ಮಾಡುವಂತಹ ಹಬ್ಬವಾಗಿದ್ದು, ತಾಲೂಕಿನಲ್ಲಿ ಅತ್ಯಂತ ಶಾಂತಿಯುತವಾಗಿ ಮತ್ತು ಸೌಹಾರ್ದತೆಯಿಂದ ಹಬ್ಬವನ್ನು ಆಚರಣೆ ಮಾಡಬೇಕೆಂಬ. ಆದರೆ ಹಬ್ಬದ ನೆಪದಲ್ಲಿ ಕುಡಿದು ಮತ್ತು ಯಾವುದೇ ಅಹಿತಕರ ಘಟನೆ ಮಾಡಬಾರದು. ಮುಲಾಜಿಲ್ಲದೆ ಕಾನೂನು ಕ್ರಮ ಜರುಗಿಸಿ ಆ ಗ್ರಾಮದಲ್ಲಿ ಮೊಹರಂ ಹಬ್ಬವನ್ನು ಬಂದ್ ಮಾಡಲಾಗುವುದು ಮತ್ತು ಎಲ್ಲರೂ ಕೂಡ ಅತ್ಯಂತ ಸಂಭ್ರಮದಿಂದ ಆಚರಣೆ ಮಾಡಿ. ನಮ್ಮ ಸಂಸ್ಕೃತಿ, ನಮ್ಮ ಆಚಾರ ವಿಚಾರಗಳ ಪದ್ಧತಿ ಇರಲಿ, ಆದರೆ ಗಲಾಟೆ ಮಾಡಿಕೊಂಡು ಜಗಳವಾಡುವುದು ಸರಿಯಲ್ಲ. ಬಹಳ ಎಚ್ಚರಿಕೆಯಿಂದ ಹೇಳುತ್ತೇವೆ. ಒಂದು ವೇಳೆ ಅಹಿತಕರ ಘಟನೆಗಳು ಕಂಡುಬಂದರೆ ತಕ್ಷಣ ಪೊಲೀಸ್ ಠಾಣೆಗೆ ತಿಳಿಸಿ. ನಮ್ಮ ಇಲಾಖೆಯ ಸಹಕಾರ ಸದಾ ಇರುತ್ತದೆ. ಜನ ಸೇವೆಯೇ ಜನಾರ್ದನ ಸೇವೆ ಮಾಡುತ್ತೇವೆ ಎಂದರು. ಈ ಸಂದರ್ಭದಲ್ಲಿ ಪಿಎಸ್ಐ ಹನುಮಂತಪ್ಪ ತಳವಾರ ಮಾತನಾಡಿ, ಎಲ್ಲರೂ ಶಾಂತಿ ಹಾಗೂ ಸೌಹಾರ್ದತೆಯಿಂದ ಹಬ್ಬ ಆಚರಣೆ ಮಾಡಬೇಕು. ಯಾವುದೇ ಅಹಿತಕರ ಘಟನೆ ನಡೆಯದಂತೆ ತೀವ್ರ ನಿಗಾ ವಹಿಸಬೇಕು ಎಂದರು. ಪುರಸಭೆಯ ನೈರ್ಮಲ್ಯ ಅಧಿಕಾರಿ ಪ್ರಾಣೇಶ್, ಅಗ್ನಿಶಾಮಕ ದಳದ ಸುರೇಶ್, ಕೆಇಬಿ ಎಸ್ ಮಹಿಬಾಬು ಸಾಬ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಪಟ್ಟಣ ಸೇರಿದಂತೆ ತಾಲೂಕಿನ ಸುತ್ತಮುತ್ತಲಿನ ಗ್ರಾಮಗಳ ಹಿಂದೂ ಮುಸ್ಲಿಂ ಬಾಂಧವರು ಪಾಲ್ಗೊಂಡಿದ್ದರು.
ಇಲ್ಲಿ ಯಾವುದೋ ಅವಘಡಗಳಾಗಬಾರ್ದು. ಹಿಂದಿನ ವರ್ಷಗಳಲ್ಲಿ ಗಮನಿಸಿದಾಗ ಎಲ್ಲೆಲ್ಲೋ ಕಡೆ ನಮ್ಮ ರಾಜ್ಯದಲ್ಲಿ ಬೆಂಕಿಯಲ್ಲಿ ಬಿದ್ದು ಅನಾಹುತಗಳಾಗಿದ್ದಾವೆ. ಇಲ್ಲೇ ರಾಯಚೂರಲ್ಲಿ ಕೂಡ ಆಗಿದೆ. ಅದು ದೊಡ್ಡ ಪ್ರಮಾಣದಲ್ಲಿ ಬೆಂಕಿಗಳಿರ್ತವೆ. ಬಿದ್ದ ಮೇಲೆ ಆಮೇಲೆ ಸ್ಕಿನ್ ಎಲ್ಲ ಬರ್ನ್ ಆಗಿ ಮತ್ತೊಂದು ವಾರದಿಂದ ಡೆತ್ ಆಗ್ತಕ್ಕಂಥ ಸಾಧ್ಯತೆಗಳು ಭಾಳ ಇರ್ತವೆ. ಹಾಗಾಗಿ ಮಕ್ಕಳ ಬಗ್ಗೆ, ಮಹಿಳೆಯರ ಬಗ್ಗೆ ಮತ್ತು ವಯಸ್ಸಾದವರ ಬಗ್ಗೆ ಗಮನ ಇರಲಿ. ಮದ್ಯಪಾನ ಮಾಡಿ ಕಿಡಿಗೇಡಿ ಬಗ್ಗೆ ಗಮನ ಇರಲಿ. ಎಲ್ಲ ಕೆ ವಿ ಲೈನ್ಗಳ ಬಗ್ಗೆ ಗಮನ ಇರಲಿ. ಸುತ್ತಮುತ್ತ ಬಡವರು ಗುಡಿಸಲು ಇರ್ತಾರೆ, ಅದ್ರ ಬಗ್ಗೆ ಸ್ವಲ್ಪ ಎಲ್ಲರೂ ಕೂಡ ಜವಾಬ್ದಾರಿ ತಗೊಂಡು ನೀಟಾಗಿ ವ್ಯವಸ್ಥಿತವಾಗಿ ಯಾವುದೇ ಸಮಸ್ಯೆ ಆಗದ ರೀತಿಯಲ್ಲಿ
ಈಗ ಅವತ್ತಿನ ದಿನ ನಾವು ಹರ್ಯಾಕ್ ಬ್ಯಾನ್ ಮಾಡ್ತೀವಿ.
ಅದು
ನೀವು ಹೇಳಿ, ಒಂದ್ ದಿನನ ಎರಡು ದಿನ?
ದೇವರನ್ನ ದಫನ್ ಮಾಡಲಿಕ್ಕೆ ಹೋಗುವಾಗ ಬರುವಾಗ ವ್ಯವಸ್ಥಿತವಾಗಿ ಹೋಗ್ಬೇಕು. ಒಂದು ಸೈಡ್ ನೀಟಾಗಿ ನಮ್ಮ ಇರ್ತಾರೆ. ಅಲ್ಲಿ ಕೂಡ ಎಲ್ಲ ದಫನ ಮೇಲೆ ವಾಪಸ್ ಬಂದು ಅಲ್ಲಿ ಪೆಟ್ಟಿಗೆ ನೀಟಾಗಿ ಇರ್ತಿರಲಿಲ್ಲ. ಅಲ್ಲಿಯವರು ಕೂಡ ಜವಾಬ್ದಾರಿ ತಗೊಂಡು ಯಾವುದೋ ಸಮಸ್ಯೆ ಆಗದ ರೀತಿ ಮಾಡ್ತಿರ್ತಕ್ಕಂಥ ನಂಬಿಕೆ ಇದೆ. ನಿಮ್ಗೇನು ಸಹಕಾರ ಬೇಕು ಎಲ್ಲವನ್ನೂ ಕೂಡ ಮಾಡ್ತೀವಿ. ನಿಮ್ಮಿಂದ ಏನಾದರೂ ಒತ್ತಡ ಕಂಡು ಬರಲಿಲ್ಲ ಅಂತಂದರೆ, ಸಮಸ್ಯೆ ಅಂತಂದರೆ ಮುಲಾಜಿಂದ ಪ್ರಕರಣವನ್ನು ದಾಖಲಿಸಲಿಕ್ಕೆ ನಾ ಯಾವುದೇ ಹಿಂದೆ ನೋಡಲ್ಲ. ಹಂಡ್ರೆಡ್ ಪರ್ಸೆಂಟ್ ಎಫ್ ಆರ್ ಮಾಡ್ತೀನಿ. ನೀವು ಯಾರು ಎಫ್ ಆರ್ ಮಾಡಿಲ್ಲ, ಕೊಡಲಿಲ್ಲ ಅಂದ್ರೆ ಕೂಡ ನೇರವಾಗಿ ನಮ್ಮ ಇಲಾಖೆಯಿಂದ ನಾವೇ ಕೂಡ ಕಂಪ್ಲೇಂಟನ್ನು ಕೊಟ್ಟು ಪ್ರಕರಣವನ್ನು ದಾಖಲಿಸಿ ಮುಂದಿನ ಐದು ವರ್ಷಗಳ ಕಾಲ ಯಾವುದೋ ಆಗಬಾರ್ದು. ಐದು ವರ್ಷ ಆಗುತ್ತೋ ಹತ್ತು ವರ್ಷ ಆಗುತ್ತೆ, ಒಂದು ಎಫ್ I R ಆದ್ರೆ ಬ್ಯಾನ್ ಮಾಡ್ತಕ್ಕಂಥ ಪರಿಸ್ಥಿತಿ ಬರಬಾರ್ದು ಅಂತ ಸಾಹೇಬ್ ಹೇಳ್ತಿದ್ದಾರೆ. ಮಂತ್ರು ಬಯಕೆ ಅದೇ ಇದೆ. ಆದರೆ ಗಲಾಟೆ ಆದ್ರೆ ಮತ್ತು ಮುಲಾಜಿಂದ ನಾವು ಪ್ರಕರಣವನ್ನು ದಾಖಲಿಸ್ತೀವಿ. ಎಲ್ಲರೂ ಕೂಡ ಇಲ್ಲೇನು ಬಂದಿರಿ, ಅಲ್ಲಿ ಹೋಗಿ ಹೇಳಿ. ಯಾರೋ ಒಬ್ಬರು ಇರ್ತಾರೆ. ಇನ್ನೇನು ಪ್ರಕರಣ ಬಂತಂದ್ರೆ ನಮ್ಮ ಇಲಾಖೆ ತಿಳಿಸಿ ಅವರ ಮುಂಗಡವಾಗಿ ನಾವು ಏನು ಕ್ರಮ ಕೈಗೊಳ್ಳಬೇಕು ಅದನ್ನೆಲ್ಲ ಕ್ರಮವನ್ನು ಕೈಗೊಳ್ತೀವಿ ಅಂತ ಹೇಳ್ತಾ ಈ ಶಾಂತಿ ಸಭೆಯನ್ನ ಆಗಮಿಸಿರ್ತಕ್ಕಂಥ ಮಾನ್ಯ ಅಧ್ಯಕ್ಷೀಯ.
ಈ ಹಬ್ಬದಲ್ಲ ಒಂದು ಪಾಯಿಂಟ್ ಹೇಳ.
ಭಾಳಷ್ಟು ವೆಹಿಕಲ್ ಆಗ್ಯಾವ. ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡಿರಿ ಮತ್ತು ದಯವಿಟ್ಟು ಹೆಲ್ಮೆಟ್ ಹಾಕಿ. ನಮ್ಮ ಕೊಪ್ಪಳದಾಗ ಫಸ್ಟು ನಂದೇ ಹೈಯೆಸ್ಟ್ ಏನು ಆಕ್ಸಿಡೆಂಟ್ ಆಗಿ ಡೆತ್ ಆಗುತ್ತೆ. ಹೋಗ್ತಾ ಹೋಗ್ತಾ ಎಲ್ಲಿ ತೆಲಿಗೆ ಏಟ ಬಿದ್ದೆ ಸಾಯ್ತು. ಮೂರೇ ಕಾರಣ ಆಕ್ಸಿಡೆಂಟಿಗೆ, ಒಂದು ಓವರ್ಟೇಕಿಂಗು, ಓವರ್ ಸ್ಪೀಡಿಂಗು, ಆಮೇಲೆ ಡ್ರಿಂಕ್ಸ್. ಮೂರೇ ಕಾರಣ, ಮತ್ತೇನೇನು ಕಾರಣ. ಇವುಗಳಿಂದ ಫಾಲೋ ಮಾಡಿರಿ. ಏನೇ ಮಾಡ್ರಿ ಅದ್ರೊಳಗೆ ಹೆಲ್ಮೆಟ್ ಹಾಕೋರಿ. ತೆಲಿಗೆ ಏಟ್ ಬಿದ್ದು ಸಾಯ್ತಾ ಇರೋ ಪ್ರಕರಣಗಳು ಭಾಳ ಇದಾವೆ. ನಾವು ಹೋದ ವರ್ಷನ ಎಂಬತ್ತರ ಮೇಲೆ ಆಗ್ತದೆ, ಈ ವರ್ಷನೂ ಹಾಗೆ ಆಗ್ತದೆ. ಆ- ಆ ರೇಟ್ನಾಗ ಆಲೆ ಸ್ಪೀಡಲ್ಲಿ. ಅದಕ್ಕೆ ನಿಮ್ಮನ್ನು ನೆಚ್ಕೊಂಡಂಥ ಹೆಂಡತಿ, ಮಕ್ಕಳು, ತಂದೆ ತಾಯಿಗಳು, ಆ, ಅವ್ರಿಗೆಲ್ಲ ಕುಟುಂಬದವರಿಗೆ ಭಾಳ ನೋವಾಗ್ತದೆ. ಕೆಲವು ವಿಷಯಗಳಲ್ಲಿ ನೋಡಿದಾಗ ನಮ್ಗೆ ಕಣ ನೀರು ತಡೆಯೋಕ್ಕಾಗಲ್ಲ, ಆ ಥರ ಆಗಿರ್ತೈತಿ ಸಂದರ್ಭಗಳು. ಅದಕ್ಕೆ ಬಡವರು ಆದರೆ ಆ ಡಾಕ್ಯುಮೆಂಟ್ ಸರಿ ಮಾಡ್ಕೊಂಡ್ರಲ್ಲ, ಏನು ಮಾಡೋಲ್ಲ, ದುಡಿಯೋ ಮನುಷ್ಯ ಮತ್ತೆ ಅಚಾನಕ್ ಹಿಂಗೆ ಹೋಗಿ ಬರ್ತೀನಿ ಖುಷಿಗೆ ಅಂತ ಹೋಗಿ ಬಂದವ ಹೋದವ ಹೋಗ್ಬಿಡ್ತ. ಅದಕ್ಕೆ ಮದುವೆಗೆ ಬಂದವ್ರು ಹೋಗ್ತಾರೆ, ಅದಕ್ಕೆ ಸರ್ಕಾರಿಗೆ ಹೋಗೋದವ್ರು ಹೋಗ್ತಾರೆ. ಅದಕ್ಕೆ ಆ ಥರ ಅವರು ಫಾಲೋ ಮಾಡಿರಿ. ಹಬ್ಬ ಹಬ್ಬದಲ್ಲಿ ಆ ದೇವರು ನಿಮ್ಗೆ ಎಲ್ಲರಿಗೂ ಒಳ್ಳೇದು ಮಾಡಲಿ. ಆಮೇಲೆ ಇನ್ನೊಂದು ಲಾಸ್ಟ್ ವಿಷಯ, ಅದೇ ಮೊಬೈಲ್ ಹೇಳ್ತಾ ಇದ್ದೀನಿ, ಯಾರೋ ಏನೋ ಮಾಡಿದ್ದಿಲ್ಲ, ನಮಗೆ ಮೈಗೆ ಹಚ್ಕೋಬೇಡ್ರಿ. ಅದೇನೇ ಇದ್ರೂ ಕೂಡ ಈಗ ಈ ವರ್ಷ ಮೋಸ್ಟ್ಲಿ ಮನೆ ಮಾಡ್ತಾರೆ.
ಬ್ರಿಟಿಷ್ನ್ಯಾಗ ಚಂದ ಕಾಣ.
ಆ, ಅದೆಲ್ಲ ಸಂಸ್ಕೃತಿ ಮಾಡ್ತಾ ಇದ್ದಾರೆ. ಆ ದೇವರು ಗ್ರಾಮದವರಿಗೆ ನೀವು ಎಷ್ಟು ಶಾಂತಿಯಿಂದ ಮಾಡ್ಕೊಂಡು ಬಂದಿರಿ, ಅದಕ್ಕೆ ನಿಮಗೆ ಎಲ್ಲ ಒಳ್ಳೆ ಆಗ್ತಾ ಇದೆ, ಒಳ್ಳೆ ವಿಚಾರಗಳು, ಒಳ್ಳೆ ಆ, ಸಂದರ್ಭ. ಅದಕ್ಕೆ ಆ, ಇನ್ನು ಮುಂದೆನೂ ಕೂಡ ಮುಂದೆನೂ ಕೂಡ ಎಲ್ಲರೂ ಭಕ್ತಿಯಿಂದ, ಯಾವ ದೇವರು ಇಲ್ಲ, ಎಲ್ಲರೂ ಒಂದೇ ದೇವರು. ಹೌದಾ? ನಾವು ಮತ್ತೆ ಸತ್ರ ಎಲ್ಲ ಕುಡಿಗೆ ಮತ್ತೆ ಮತ್ತೆ ನಮ್ಮ ಮನೇಲಿ ಬೇರೆ ಕಡೆ ಕಳ್ಸಾರೆ. ಎಲ್ಲ ನನ್ನ ಇತರ ಸಹೋದ್ಯೋಗಿ, ಇತರ ಇಲಾಖೆಯ ಅಧಿಕಾರಿಗಳು, ಪಿ ಎಸ್ I ಅವರಿಗೆ, ನೀವು ನೋಡ್ದಂಗೆ, ನಾವು ಕೇಳ್ದಂಗೆ ಕುಷ್ಟಗಿಯಲ್ಲಿ ಇದುವರೆಗೂ ಅತ್ಯಂತ ಶಾಂತಿಯುತವಾಗಿ ಮತ್ತು ಸೌಹಾರ್ದಯುತವಾಗಿ ಒಂದು ಅಣ್ತಮ್ಮರ ರೀತಿ ಹಬ್ಬವನ್ನ ಹಿಂದೂಗಳು ಮತ್ತೆ ಮುಸ್ಲಿಮ್ಗಳು ಕೂಡಿ ಮಾಡಿದರು. ನಾವು ಎಲ್ಲಾರ ಹೋದ್ ಸರಿ ನಾವು ಒಂದು ಎಲ್ಲಾರ ಬಂದ್ ಮಾಡ್ಬೇಕಂತ ಹೇಳಿ ಟ್ರೈ ಮಾಡಿದ್ವಿ. ಜಗಳ ಆಗಿತ್ತು ಅಲ್ಲೆಲ್ಲ ಬಂದ್ ಮಾಡ್ಬೇಕು, ರುದ್ರಂಗ ಸ್ವಾಮಿ ಇದ್ದಾಗ ಬಂದ್ ಮಾಡೋಣ ಅಂತ ಹೇಳಿ ಆ ಊರಿನ ಹೇಳಿದ್ವಿ. ಅವರೆಲ್ಲ ಓಡಿ ಬಂದ್ರು. ಓಡಿ ಬಂದು ಇಲ್ಲ ಸರ್ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳಿ ಭಾಳ ರಿಕ್ವೆಸ್ಟ್ ಮಾಡಿದ್ರು. ಅದಕ್ಕೆ ಯಾರಿಗೂ ಹಾಂ ಇವರು ಯಾರ ಗ್ರೂಪದಾಗ ಸ್ವಲ್ಪ ಎಕ್ಸ್ಟ್ರಾ ಜನ ಅದಾರ, ಎಕ್ಸ್ಟ್ರಾ ಕೊಂಬಿದ ಜನ ಅದಾರ, ಅಂಥವ್ರಿಗೆ ನಾವು ಸ್ವಲ್ಪ ಒಂದು ಏನೋ ಚೂರು ಮುಟ್ಸೋಣ ಅಂತ ಹೇಳಿ ಟ್ರೈ ಮಾಡಿದ್ವಿ. ಯಾಕಂದ್ರೆ ನಾ ಹಿಂದೆ ನಾನು ಸಿರುಗುಪ್ಪದಲ್ಲಿ ಕೆಲಸ ಮಾಡಿದ್ದೀನಿ, ಯಾದಗಿರಿಯಲ್ಲಿ ಕೆಲಸ ಮಾಡಿದ್ದೀನಿ. ಅಲ್ಲೆಲ್ಲ ಹತ್ತತ್ತು ಹಳ್ಳಿ ಒಳಗೆ ನಾವು ಬಂದ್ ಮಾಡಿದ್ವಿ. ಇಪ್ಪತ್ತು ವರ್ಷದಿಂದ ಬಂದ್ ಮಾಡಿದ್ವಿ, ಆಡಕ್ಕೆ ಬಿಡೋದಿಲ್ಲ, ಏನೂ ಇಲ್ಲ. ಅದನ್ನು ಕೂಡ ಮಾಡಬಾರ್ದು. ಅದನ್ನು ಬೈಗ ಬೀಗ ಹಾಕಿ ಕೆಲವೊಂದು ಹಳ್ಳಿ ಒಳಗೆ example B M C M L ಎಗಳು ಎಮ್ ಎಲ್ ಎ ಸಾಹೇಬ್ರು ನಾವೇ, ಯಾಕಂದ್ರೆ ಪೆಟ್ಟಿಗೆನೂ ಕೂಡ ಇಡಕ್ಕೆ ಬಿಡೋದು, ದೇವ್ರ ಕುಂದ್ರಸಕ್ಕೆ ಬಿಡೋದು. ಅಷ್ಟು ಸೂಕ್ಷ್ಮವಾದಂಥ ಎಲ್ಲರೂ ಭಾಳ ಅನ್ಯೋನ್ಯವಾಗಿ. ಆಮೇಲೆ ಒಂದು ಸ್ಪೆಷಲ್ ಏನಂದ್ರೆ ನಮ್ಗೆ ಈ ಭಾಗದಾಗ ಸ್ವೀಟ್ ತಿನ್ನಕ ಒಂದು ನೆಪ ಬೇಕು, ಜಾಂಗೆ ಮಾಡಿ ತಿನ್ನೋದು. ಯಾಕಂದ್ರೆ ಜಾಂಗೆ ತಿನ್ನೋದು ಒಂದು ವರ್ಷದಾಗ ಒಮ್ಮೆ. ಅದನ್ನ ತಿನ್ನಕಂತ ಹೇಳಿ ಈಗ ನಮ್ಮ ಮದರ್ ಬಂದಾರ, ಅವರು ಹೇಳ್ತಾ ಇದ್ರು ಇಲ್ಲ ಭಾಳ ದಿನ ಮಾಡಿಲ್ಲ. ಈ ಸರಿ.